ಬ್ರಹ್ಮಂಗೆ ತಲೆ ಕೆಟ್ಟು ಮಾಡ್ದ ಮನ್ಸನ್ ಜನ್ಮನ, ಜಗ್ಗನಕ ನಕ್ ನಕ ಬುರುಡೇಲಿ ಮೆದುಳಿಟ್ಟು ಕೊಟ್ನು ನೂರೆಂಟು ಐಡಾನ ಡಂಕ್ ನಕ. ಅಲ್ಲಿ ಮೋಸ, ಇಲ್ಲಿ ಮೋಸ, ಇನ್ನು ಮೂರೇ ದಿನ ಇಡೀ ಮಡಿ ಮಡಿ ಸವಾಸ. ಬಾರೋ ಮಜಾ ಮಾಡೋಣ, ಜಗ್ಗನಕ ನಕ್ ನಕ ಕುಣಿದು ಕುಪ್ಪಳಿಸೋಣ.
ನನ್ನ ಮಗನೇ, ಮೇಷ್ಟ್ರು ಬಂದ್ರೆ ಏನಿಲ್ಲ ಏರಿಕ್ತಾರೆ. ಬಾ ತಿಕ ಮುಚ್ಕೊಂಡ್ ಕುಕಬ ಸುಮ್ಮನೆ. ಹ್ಞೂ, ಆಗಿಂದು ಬೇರೆನ ಗಲಾಟೆ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರ್ಕೊಂಡು. ನಾವಿಬ್ರು ಬೇರೆ ಲೇಟಾಗಿ ಬಂದಿದ್ದೀವಿ, ಯಾರನ್ನ ಚಾಡಿ ಹೇಳ್ತಾರೆ. ಬಾರೋ ಸುಮ್ಮನೆ, ಕುಕಬ ಸುಮ್ಮನೆ.
ಲೇ, ಯಾರೇನ್ ಮಾಡ್ತಾರ ನಾನ್ ನೋಡ್ತೀನಿ ಬಿಡ್ಲಾ. ನಾವು ಲೇಟಾಗಿ ಬಂದಿರೋದು ಯಾರಿಗ್ ಗೊತ್ತು? ಆ, ಯಾರಿಗೂ ಗೊತ್ತಿಲ್ಲ, ಸುಮ್ಕಿರು. ಟೀಚರ್ ಯಾರಿಗೂ ಗೊತ್ತಿಲ್ಲ.
ಲೋ ನನ್ನ ಮಗನೇ ಮಂಜ, ಇವಾಗ ಇಂಗ್ಲೀಷ್ ಟೀಚರ್ದು ಪೀರಿಯಡು, ಸುಮ್ಮನೆ ಬಾ ಕುಕ ಬಾ. ನನ್ನ ನಿನ್ನ ನೋಡಿದ್ರೆ ಆ ಯಮ್ಗೆ ಸಿಟ್ಟು ಜಾಸ್ತಿ ಕಣೋ. ಬಾ ಸುಮ್ಮನೆ, ಯಾಕೆ ಬೇಕು ಆಮೇಲೆ ಒಯ್ಗೀಗ ತಿಡ್ಕೊಂಡು ಆ ಯಮ್ಮ ಬಂದರೆ ಇಂಗ್ಲೀಷ್ನಾಗೆ ಪ್ರಶ್ನೆ ಕೇಳ್ತಿದ್ ಕಣೋ. ಹ್ಞೂ, ನನಗೆ ಮೊದಲೇ ಇಂಗ್ಲೀಷ್ ಬರಲ್ಲ, ನೀನಂದರೆ ಇಂಗ್ಲೀಷ್ನಾಗ ಅಷ್ಟು ಇಷ್ಟು ಮಾತಾಡ್ಚಪ್ಪ, ಅದಕ್ಕೆ ನಿಂತ್ಕೊಂಡಿದ್ದಲ್ಲಿ. ನನಗೆ ಇಂಗ್ಲೀಷ್ ಬರಲ್ಲ ಬಾರಲ್ಲ, ಟೀಚರ್ ಈಗಲಾಗಲ ಬಂದರು.
ಲೋ ಪ್ರದಿ, ಆ ಇಂಗ್ಲಿಷ್ ಯಾಕಲ್ಲ ಎದ್ರಕಂಡ್ ಸಾಯ್ತೀಯ? ಮೇಡಮ್ ಅದೇನನ್ನ ಕೇಳಿ ಸುಮ್ಕಿರು, ನಾನೇ ಹೇಳ್ತೀನಿ ಉತ್ತರನ. ಹಾ.
Hey, what are you doing? Huh? Why are you making so much of noise? Huh? If the teachers comes the late, you should take the book and read it. Don't make a noise, okay? ಸ್ವಲ್ಪ ಹೊತ್ತು ತಡವಾಗಿ ಬಂದ್ಬಿಟ್ರೆ ಇವ್ರಿಗೆಲ್ಲ ಏನಾಗುತ್ತೋ ಏನೋ. ಎಷ್ಟು ಕಿರ್ಚಾಡ್ತಿದ್ದೀರಾ ಅಂತಂದ್ರೆ ಸ್ಟಾಫ್ ರೂಮ್ವರೆಗೂ ಕೇಳಿಸ್ತಾ ಇತ್ತು ನಿಮ್ಮ ನಾಯ್ಸ್. ಹಾ, ಗೊತ್ತಾಗಲ್ವಾ? ಟೀಚರ್ಸ್ ಲೇಟಾಗಿ ಬಂದ್ರೆ ಸ್ವಲ್ಪ ಲಾಸ್ಟ್ ಪೀರಿಯಡ್ನಾಗ ಏನು ಪಾಠ ಮಾಡಿದಿರ್ತಾರೋ ಅದನ್ನು ತೆಗೆದು ಓದ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮಗೆ. ಎಷ್ಟು ಸಲ ಹೇಳೋದು? ಏ ಮಂಜು, what are you doing, man? ಹಾ, what's happening here? ಏನು ಮಾಡ್ತಾ ಇದೀಯಲ್ಲ ನೀನು?
ಟೀಚರ್, ಟೀಚರ್, ಇವನು ಮಂದನೆ ಮಂದನೆ ಮಾತಾಡ್ತಿದ್ದು. ಹ್ಞೂ, ಆದೇಳ್ತಿದ್ದ ಟೀಚರ್, ಆದೇಳ್ತಿದ್ದ ಅವನು. ಬಾದೋ ಮದ ಮದನ ಕುನಿದು ಕುಪ್ಪತಿತೋನ ಅಂತ ಆದೇಳ್ತಿದ್ದ ಟೀಚರ್ ಅವನು. ನಾವು ಟೀಚರ್ ಬಂದು ಒಯ್ತದೆ ಒಯ್ತದೆ ಮಾತಾಡ್ಬೇಕಂದ್ರೆ ಬಾಳ ಸುಮ್ಮನೆ ಕೂತ್ಕಂತಂದ್ರು ಕೂತ್ಕಂತಿದ್ದೆ ಮೇಡಮ್. ಅವನಿಗೆ ಇತ್ತ ಬಂದಂಗೆ ಕುಣಿತಿದ್ದ. ಹ್ಞೂ ಹ್ಮ್, ಯಾಕೆ ಹೇಳು, ಬಂದ್ಬಿಡು. ಈ ಪಿಳ್ಳೆ ನೋಡಿ ಹೆಂಗೆ ಟೀಚರ್ಗೆಲ್ಲ ಸುಳ್ಳು ಹೇಳ್ತೈತಿ. ಹ್ಞೂ, ತೊದ್ಲು ಮಾತಾಡ್ಕೊಂಡು ಸುಳ್ಳು ಸುಳ್ಳು ಹೇಳ್ತಾ. ತಡಿ, ನಿಂಗೈತೆ, ಸ್ಕೂಲ್ ಬಿಡ್ಲಿ, ನಿನ್ಗೈತೆ, ಜುಟ್ಟು ಹಿಡ್ಕೊಂಡು ಬಡಿತೀನಿ ಕೆಳಕ್ಕೆ.
ಏಯ್ ಮಂಜು, Parimala is your friend. Don't talk badly with friends. If you talk like this again, I will punish you. Okay? Understand, Manju?
Okay madam, but Parimala is lying, madam. She is again and again Kirik with me in home also, school also, classroom also, madam. I am not do anything with her. ನಾನು ಅವಳ ಜೊತೆ ಏನು ಮಾಡಲ್ಲ ಮೇಡಮ್. ಆದ್ರೂ ಸುಳ್ಳು ಸುಳ್ಳು ಹೇಳ್ತಾಳೆ. ಮಂಜ ತೀಟ್ಗೆ ಮಾಡ್ತಾನೆ, ನಸ್ತೀಟ್ಗೆ ಮಾಡ್ತಾನೆ, ಹುಡುಗರ್ನೆಲ್ಲ ಮಾತಾಡಿಸ್ತಾನೆ ಅಂತ ಸೇಯಿಂಗ್ ಮೇಡಮ್ ಆಲ್ವೇಸ್ ಪರಿಮಳ. ಹಾ.
ಸುಳ್ ಸುಳ್ಳು ಸುಳ್ ಸುಳ್ಳು ಹೇಳ್ತಾನೆ ಮೇಡಮ್, ಮಂಜ ಸುಳ್ಳು ಹೇಳ್ತಾ ಇದ್ದಾನೆ ಮೇಡಮ್. ಹಾ, ಇವತ್ತು ಪತ್ನೆ ಪೀರಿಯಡಿಗೆ ಬಂದಿಲ್ಲ ಮೇಡಮ್ ಅವನು, ಪತ್ನೆ ಪೀರಿಯಡಿಗೆ ಬಂದಿಲ್ಲ, ಇವಾಗ ಬಂದವನೇ. ಅವನು ಪ್ರದೀಪನು ಫಸ್ಟ್ನೇ ಪೀರಿಯಡ್ ಲೇಟಾಗಿ ಬಂದವ್ರೆ ಮೇಡಮ್. ಹ್ಞೂ, ಈಗ ಬಂದು ಆದೆಲ್ಕ ನಿಂತ್ಕೊಂಡಿದ್ದ, ಅದಕ್ಕೆ ನಿಮ್ತ ಹೇಳ್ತಾ ಇದ್ದೀನಿ ಮೇಡಮ್ ನಾನು. ಪರಿಮಳ, I am sorry, can't understand your language. Pinki, ಪರಿಮಳ ಏನು ಹೇಳ್ತಿದ್ದಾಳೆ ಹೇಳು ನೀನು.
ಟೀಚರ್, ಟೀಚರ್, ಪರಿಮಳ ಏನ್ ಹೇಳ್ತಾ ಇದ್ದಾಳೆ ಅಂದ್ರೆ, ಮಂಜನು ಪ್ರದೀಪನು ಫಸ್ಟ್ನೇ ಪೀರಿಯಡಿಗೆ ಬರ್ಲಿಲ್ಲ, ತಪ್ಪಿಸ್ಕೊಂಡಿದ್ರು, ಇವಾಗ ಬಂದವ್ರೆ ಲೇಟಾಗಿ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ, ಇವಾಗ ಬಂದು ಮಂಜ ಆಡಾಡ್ಕೊಂಡು ನಿಂತ್ಕೊಂಡವನೇ ಇಲ್ಲಿ ಅಂತ ಹೇಳ್ತಾ ಇದ್ದಾಳೆ ಪರಿಮಳ. ಹ್ಞೂ ಟೀಚರ್, ಅಷ್ಟೇ ಹೇಳಿದ್ದವಳು.
ಮಂಜು, ಪ್ರದೀಪ್, ನಿಮ್ಮಿಬ್ರು ನಾನು ಗುಡ್ ಸ್ಟೂಡೆಂಟ್ಸ್, ಬ್ರೇವ್ ಬಾಯ್ಸ್ ಅಂತ ಅನ್ಕೊಂಡಿದ್ದೆ. ಬಟ್ ನೀವು ಯಾಕೆ ಹೇಳ್ತಾರಲ್ಲ, ಹೋಗ್ತಾ ಹೋಗ್ತಾ ರಾಯಿ ಇರ್ಕಿದ್ರೆ ಕತ್ತೆ ಆಯಿತು ಅಂತಾರಲ್ಲ, ಆ ಥರ ಆಗ್ತಾ ಇದೆಯಲ್ಲ ಯಾಕೆ? ಹಾ, why you coming late again and again daily? ಹಾ, ಏನು problem Manju? What's your problem?
Teacher, late ಏನಿರಲಿಲ್ಲ, ಅದೇ ಇವತ್ತು ನಮ್ಮ ಮನೆಗೆ ಸಗಣಿ ಬಾಸಕ್ಕೆ ನನಗೆ ಹೇಳಿದ್ರು ಟೀಚರ್ ನಮ್ಮ ಮನೆಗೆ. ಅದಕ್ಕೆ ಸಗಣಿ ಬಾಸಕ್ಕೆ ಕೈ ಕಾಲು ಮಖ ಎಲ್ಲ ತೊಳ್ಕೊಂಡು ಉಂಡು ಬರುವಾಗ ಲೇಟ್ ಆಯ್ತು ಟೀಚರ್. ಹ್ಞೂ, ಅಲ್ಗುನು ಬಂದ್ವಿ, ರಪ್ನೆ ಬಂದ್ವಿ, ಆಲೆ ಅರ್ಧ ಕ್ಲಾಸ್ ಆಗಿತ್ತಲ್ವೇ, ಅರ್ಧ ಕ್ಲಾಸ್ಗೆ ಹೋದ್ರೆ ಮೇಷ್ಟ್ರು ಬೈತಾರೆ ಎಂದು ಫಸ್ಟ್ನೇ ಪೀರಿಯಡ್ ಮುಗಿದ್ಮೇಲೆ ಬಂದು ಒಳಗೆ ಕೂತ್ಕೊಂಡ್ವಿ ಟೀಚರ್. ಇನ್ನೆಂದು ಹಿಂಗೆ ಮಾಡಲ್ಲ ಟೀಚರ್. ಹ್ಞೂ.
ಟೀಚರ್, ಟೀಚರ್, ಅವನು ಸುಳ್ ಸುಳ್ಳು ಹೇಳ್ತಾನೆ, ಸುಳ್ ಸುಳ್ಳು. ಹ್ಞೂ, ದಿನಾಲು ದಿನಾಲು ಲೇಟಾಗೆ ಬರ್ತಾನೆ ಅವನು. ಹ್ಞೂ, ದಿನಾಲು ಲೇಟಾಗಿ ಬಂದು ಗಲಾಟೆ ಮಾಡ್ತಾನೆ ಟೀಚರ್ ಅವನು. ರೂಮ್ ಕ್ಲಾಸಾಗೆ ಎಲ್ಲ ಗಲಾಟೆ ಮಾಡ್ತಾನೆ, ಗಲಾಟೆ ಮಾಡಿ ನಮ್ಮನ್ನೆಲ್ಲ ಬೈತಾನೆ ಟೀಚರ್ ಅವನು. ಹ್ಞೂ, ಬೈತಾನೆ.
ಯಾಕೆ ಪಿಳ್ಳೆ ಹಿಂಗಂತ್ಯ? ನಾನು ಯಾರನ್ನು ಬೈಸಿದ್ದೀನಿ? ನನ್ನ ಪಾಡಿಗೆ ನಾನು ಬಂದು ಕ್ಲಾಸಲ್ಲಿ ಕೂತ್ಕೊಂಡು ಓದ್ಕೊಂಡು ಬರ್ಕೊಂಡು ಹೋಗ್ತೀನಿ. ಈ ಪಿಳ್ಳೆ ಹಂಗೆ ಹೇಳ್ತೈತಿ. ಬಾ, ನಿಂಗೈತೆ, ನಮ್ಮ ಅಜ್ಜಿಗೆ ಹೇಳಿ ಏರು ಕುಸ್ತೀನಿ. ಓ, ಯಾಕೋ ಸುಳ್ಳು ಸುಳ್ಳು ಟೀಚರ್ ತಗ ಒಯ್ಯಿಸ್ತೀಯ ನನ್ನ? ಬಾ ಬಾ, ಐತೆ ನಿನ್ಗೆ. ಹ್ಞೂ, ಹೆಂಗು ನಮ್ಮ ಮನೆ ಮುಂದೆ ಹೋಗೋದು ಸ್ಕೂಲ್ ಬಿಟ್ಟಾಗ ನೀನು, ಅವಾಗ ನಮ್ಮ ಅಜ್ಜಿಗೆ ಹೇಳಿ ನಿನ್ಗೇನಿಲ್ಲ ಏರಿ ಕುಸ್ತೀನಿ, ಬಾರ್ ಪಿಳ್ಳೆ.
Manju, Parimala, stop it. This is not a fish market, this is classroom, okay? ಇಲ್ಲೇ ನೀವು ಇಷ್ಟು ಜಗಳ ಮಾಡ್ತಿದ್ರಲ್ಲ ನನ್ನ ಎದುರುಗಡೆ, ಇನ್ನ ಮನೆ ಹತ್ರ ಎಷ್ಟು ಜಗಳ ಮಾಡೋಣ, ಫೀಲ್ಡಲ್ಲಿ ಎಷ್ಟು ಜಗಳ ಮಾಡೋಣ ನೀವು? ಹಾ, ನೋಡಿ ಮಂಜು and Pradeep, this is last warning for you. ನಿಮ್ಮಿಬ್ಬರಿಗೂ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಇದನ್ನೇ ರಿಪೀಟ್ ಮಾಡಿಕೊಂಡು ಕ್ಲಾಸ್ಗೆ ಏನಾದರೂ ಲೇಟಾಗಿ ಬಂದ್ರೆ TC ಕೊಟ್ಟು ಬೇರೆ ಸ್ಕೂಲಿಗೆ ಕಳಿಸ್ಕೊಟ್ಬಿಡ್ತೀನಿ ಅಷ್ಟೇ. ಅರ್ಥ ಆಯ್ತಾ? ಏನು ಹೋಗ್ಲಿ ಗುಡ್ ಸ್ಟೂಡೆಂಟ್ ಅಂತ ನಾನು ನಿಮ್ಗೆ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ರೆ ನೀವು ಅದನ್ನ ಅತಿ ಮಾಡ್ತಾ ಇದ್ದೀರಾ. Okay?
Sorry madam, next time
We are not repeat this one, madam. ನಾವು ಸರಿಯಾದ ಟೈಮ್ಗೆ come to class, madam. ಹಾಂ, thank you, madam. Okay, go and sit your seat. Low Pradeep, ಆ ಪರಿಮಳ ಪಿಳ್ಳೆ ಇದ್ದಾಳಲ್ಲ, ಅವಳನ್ನಂತೂ ಸುಮ್ಮನೆ ಬಿಡೋದು ಬೇಡ ಕಣಲ್ಲ. ಇವತ್ತು ಬರ್ಲಿ ಮಂತಕ್ಕೆ. ಆ ಲಾಸಿ ನಮ್ಮ ಮನೆ ಮುಂದೆ ಹೋಗೋದು ಹೆಂಗುನು, ಆ ಲಾಸಿ ಹೋಗ್ಲಿ, ಪಿಳ್ಳಿಗೆ ಐತೆ. ಹ್ಞೂ, ನಮ್ಮ ಅಜ್ಜಿಗೆ ಹೇಳಿ ಏರಿ ಕೊಡ್ತೀನಿ ಕಣಲ್ಲ. ನನ್ನೇ ಕ್ಲಾಸ್ ರೂಮ್ನಾಗೆ ಹೆಂಗ್ ಬೈಸ್ತಾಳೆ ನೋಡು, ಐತ್ ಕಣ್ಲ ಅವಳಿಗೆ ಇವತ್ತು.
ಲೋ ನನ್ನ ಮಗನೇ, ಟೀಚರ್ ನಮ್ಮನ್ನೇ ನೋಡ್ತಾ ಇದ್ದಾರೆ, ಕೇಳಿಸ್ಕೊಂತಾರೆ. ಮುಂದಕ್ಕೆ ನೋಡು, ಮುಂದಕ್ಕೆ ತಿರುಗಿ ಸುಮ್ಮನೆ. ಹ್ಞೂ, ತಿರುಗಿ ಕೇಳಿಸ್ಕೊಂಡ್ರೇನಿಲ್ಲ, ಏರಿಕ್ತಾರೆ, ಮುಂದಕ್ಕೆ ತಿರ್ಗಿ ಕುಕ್ಕಳು.
Okay students, tomorrow parents meeting is there in our school. So you all of you bring your parents, okay? ನಾಳೆ ಪೋಷಕರ ದಿನಾಚರಣೆ ಇದೆ. ಎಲ್ಲರೂ ಪ್ರತಿಯೊಬ್ರು ನಿಮ್ಮ ತಂದೆ ತಾಯಿನ ಕರ್ಕೊಂಬರ್ಬೇಕು, ಅರ್ಥವಾಯ್ತಾ? ಯಾರು ಮಿಸ್ ಮಾಡದೆ ಬರೋಂಗಿಲ್ಲ. ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಜ್ಜಿ ತಾತ, ನಿಮ್ಮನ್ನ ನೋಡ್ಕೊತಿರ್ತಾರಲ್ಲ ಮನೇಲಿ, ಯಾರಾದ್ರೂ ಒಬ್ಬರನ್ನ ಕರ್ಕೊಂಬರ್ಬೇಕು ನಿಮ್ಮ ಮನೇಲಿ. ಅದರ್ವೈಸ್ ನಿಮ್ಮನ್ನ ಸ್ಕೂಲಲ್ಲಿ ಎಂಟ್ರಿ ಮಾಡೋದಿಲ್ಲ ನಾಳೆ, ಅರ್ಥ ಆಯ್ತಾ? ಪ್ರತಿಯೊಬ್ಬರು ನಿಮ್ಮ ಪೋಷಕರನ್ನ ಕರ್ಕೊಂಡೇ ಬರಬೇಕು. ಅಯ್ಯಯ್ಯಪ್ಪ, ಲೋ ಪ್ರದೀಪ, ಗ್ರಹಚಾರ ಬಂತಲ್ಲ ನಮ್ಗೆ. ಊರ್ ತುಂಬ ನನ್ನ ನಿನ್ನ ನಸ್ತಿಟ್ಗೆ ನನ್ನ ಮಕ್ಕಳು ಇಬ್ರು ಗಲಾಟೆ ಮಾಡ್ತಾರೆ, ತರಲೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ. ನಾಳಿಕೆ ಊರವರೆಲ್ಲ ಬರ್ತಾರೆ ಕಣೋ. ಹ್ಞೂ, ಪಿಂಕಿರ ಅಪ್ಪಯ್ಯ ಅಮ್ಮಯ್ಯ ಬರ್ತಾರೆ, ಪಲಿಮಲಲ್ ಅಪ್ಪಯ್ಯ ಅಮ್ಮಯ್ಯ ಬರ್ತಾರೆ, ಹಾ, ಎಲ್ಲಾರು ಬರ್ತಾರೆ. ನಮ್ಮ ಅಜ್ಜಿ ನಿಮ್ಮ ಅಪ್ಪಯ್ಯ ಬಂದ್ಬಿಟ್ರೆ ಏನಿಲ್ಲ ಕಣಲ್ಲ, ಎಲ್ಲ ಚಾಡಿ ಹೇಳ್ತಾರೆ ಕಣೋ ನಮ್ಮ ಮ್ಯಾಲೆ. ಏನಲ್ಲ ಮಾಡೋದು? ಲೋ ಪ್ರದೀಪ್, ಭಯವಾಗ್ತೈತ್ ಕಣ್ಲ ನನ್ಗೆ.
ನನ್ನ ಮಗನೇ, ತಿಕ ಮುಚ್ಕೊಂಡ್ ಕುಕ್ಕಳಲು. ಟೀಚರ್ ಹೋಗ್ಲಿ, ಟೀಚರ್ ಹೋದ್ಮೇಲೆ ಮಾತಾಡೋಣ, ಸುಮ್ಮನೆ ಕೂಕ.
Any doubts, students? Any doubts? No madam, no doubts. Okay, ನಾಳೆ ಪೇರೆಂಟ್ಸ್ ಮೀಟಿಂಗ್ ಇದೆಯಲ್ಲ, ಅಲ್ಲೇ ಮಾತಾಡೋಣ. ನಿಮ್ಮ ಪೇರೆಂಟ್ಸ್ ಹತ್ರ ನಾನು ಮಾತಾಡ್ತೀನಿ. ನಿಮ್ಮ ಮಾರ್ಕ್ಸ್ ಬಗ್ಗೆ, ನೀವು ಮಾಡೋ ಗಲಾಟೆ ಬಗ್ಗೆ, ನಿಮ್ಮ ತರಲೆ ಬಗ್ಗೆ ಎಲ್ಲ ನಿಮ್ಮ ಪೇರೆಂಟ್ಸ್ ಹತ್ರ ಹೇಳ್ತೀನಿ. Okay Manju, Pradeep, especially you are, ನೀವು ನಾಳೆ ಕರ್ಕೊಂಡು ಬರಲೇಬೇಕು ನಿಮ್ಮ ತಂದೆ ತಾಯಿನ, ಅರ್ಥ ಆಯ್ತಾ?
ಟೀಚರ್, ಟೀಚರ್, ನಮ್ಮ ಅಪ್ಪಯ್ಯ ಬರಲ್ಲ ಟೀಚರ್. ಹ್ಞೂ, ಅದು ಎದ್ದ ದಾಸ್ಕೆಲೆನ ಎಲ್ಗೋ ಎದ್ದು ಹೋಗ್ತೈತೆ. ಇನ್ನು ನಮ್ಮ ಅಮ್ಮಯ್ಯ ಮಂತಾಗೆ ಇರ್ತೈತೆ, ಅಡ್ಗೆ ಗಿಡ್ಗೆ ಮಾಡ್ಕೊಂಡು. ನಮ್ಮ ತಾತ ಹೊಲ್ತಕ್ ಹೋಗೈತೆ, ತೋಟಕ್ಕೆ ನೀರ್ ಇಕ್ಕಕ್ಕೂ ಮೋಟ್ರ್ ಎತ್ತಕ್ಕೂನು. ಇನ್ನಿರೋದು ನಮ್ಮ ಮನೆಗೆ ನಮ್ಮ ಅಜ್ಜಿ ಒಂದೇ ಟೀಚರ್. ಹ್ಞೂ, ಅಜ್ಜಿನ ಕರ್ಕೊಂಬರ್ತೀನಿ. ಹ್ಞೂ, ಸರಿನಾ ಟೀಚರ್?
ಓಕೆ ಓಕೆ, ಯಾರಾದ್ರೂ ಪರವಾಗಿಲ್ಲ, ಒಬ್ಬರನ್ನ ಕರ್ಕೊಂಡು ಬರ್ಬೇಕು ನೀವು.
ಸರಿ ಟೀಚರ್, ಆತು.